Jai Hind, Vande Mataram. Today very special day, why? Because in the history of Reality Book of World Record, the one and only 2 years 1 month boy got a new world record for certified that Reality International Sports Academy has been, as per our guidelines, Master Atharva B, son of Bharat Kumar and mother of Divyashri from Bangalore, Karnataka, is a top 40 questions in 242 seconds. The 2 year and 1 month boy got a new world record. I'm very happy to announce today onwards he is the world record. Congratulations. Jai Hind.
ಅಲ್ಲಿ ನೋಡು.
Very happy, happy to announce you are the world record holder. Congratulations.
ಇಲ್ಲಿ ಇಲ್ಲಿ ನೋಡು, ನನ್ನ ಹತ್ರ ಚಾಕ್ಲೇಟ್ ಇದೆ. ಇಲ್ಲಿ ನೋಡು, ನನ್ನ ಚಾಕ್ಲೇಟ್ ಇದೆ.
Thank you ಹೇಳು. ಇಲ್ಲಿ ಕೈ ಕೊಟ್ಬಿಟ್ಟು thank you.
Thank you ಹೇಳು, ಕೈ ಕೊಟ್ಬಿಟ್ಟು.
ಚಾಕ್ಲೇಟ್.
Jai Hind.
ಅಲ್ಲಿ ಚಾಕ್ಲೇಟ್ ನೋಡು.
ಚಾಕ್ಲೇಟ್ ನನ್ನ ಹತ್ರ ಇದೆ.
Very good. Yes, sir.
Yes.
Jai Hind, Vande Mataram, Jai Karnataka. Today is very special day because of our new world record holder, Mr. S. Harish Kumar B, Bangalore, Karnataka, India. 5 years of Kannada service. We have successfully, I mean, they have successfully conducted 250 schools and colleges awareness programs on the language, history, culture and country for 24,578 students. And today he is going to make new world record on behalf of Reality Book of World Record. I am very happy to announce today onwards he is a new world record holder on behalf of Karnataka and India and Bangalore. I am very proud, sir, and I would like to say my mother tongue. So ಇವತ್ತಿನ ದಿವಸ ಜೈ ಕರ್ನಾಟಕ, ಜೈ ಭುವನೇಶ್ವರಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನ್ನಡ ಹೃದಯ ಸಾಮ್ರಾಜ್ಯದ ಸಂಸ್ಥಾಪಕ ನಿರ್ದೇಶಕರು ಇವತ್ತಿನ ದಿವಸ ಒಂದು ವಿಶ್ವ ದಾಖಲೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಸುಮಾರು ಇವರ ಸಾಧನೆ 5 ವರ್ಷಗಳಿಂದ ಕನ್ನಡವನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ ಮಹತ್ ಕಾರ್ಯವನ್ನ, ಮಹತ್ ಒಂದು ಉದ್ದೇಶವನ್ನು ಇಟ್ಕೊಂಡಂತಹ ಮಹಾನ್ ಶಕ್ತಿ ಇವರು. ನಮ್ಮ ಬೆಂಗಳೂರಿನ ಜಯನಗರದವರಾಗಿರ್ತಾರೆ. ನನಗೆ ಬಹಳ ಹೆಮ್ಮೆ ಇದೆ. ಇವತ್ತಿನ ದಿವಸ ಇವರಿಗೆ ಒಂದು ವಿಶ್ವ ದಾಖಲೆಯ ಪತ್ರ ನೀಡೋದಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಬನ್ನಿ ಸ್ನೇಹಿತರೆ, ನಾವೆಲ್ಲರೂ ಸೇರಿ ನಮ್ಮ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಂದ ಅವರಿಗೆ ವಿಶ್ವ ದಾಖಲೆಯನ್ನು ಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸೋಣ. Thank you sir, congratulation. ನಮಸ್ತೆ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಒಂದು ವಿಶೇಷವಾದ ಸುದ್ದಿ ಇದೆ. ವಿಶೇಷ ಅಂತಂದರೆ ವಿಭಿನ್ನತೆಯಿಂದ ಕೂಡಿರುವಂತಹ ಮತ್ತೆ ನಾನು ರಿಯಾಲಿಟಿ ಚಾನಲ್ನ ಇಂಟರ್ವ್ಯೂಗಳನ್ನು ಹಾಗೂ ಒಳ್ಳೊಳ್ಳೆ ಸಂದರ್ಶಕರನ್ನು ಸಂದರ್ಶನ ಮಾಡಿ ನಿಮಗೆಲ್ಲರಿಗೂ ಮೆಚ್ಚಿಸುವಂತಹ ಕೆಲಸ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದೀನಿ. ನಿಜವಾಗಲೂ ಮುಂದಿನ ದಿನಗಳಲ್ಲಿ ನಮ್ಮ ರಿಯಾಲಿಟಿ ಚಾನಲ್, ಜನಧ್ವನಿ, ಹೀಗೆ VK news ಸುಮಾರು ಸಹಕಾರದೊಂದಿಗೆ, ಕರ್ನಾಟಕ ಜನತೆಯ ಸಹಕಾರದೊಂದಿಗೆ ಪ್ರೇಕ್ಷಕ ಮಹಾಪ್ರಭುಗಳಿಗೆ ನಾನು ನಿಮಗೆ ಜೊತೆಯಲ್ಲಿ ಬಂದು ಈ ಒಂದು ವಿಷಯವನ್ನು ಹೇಳೋದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ಇವತ್ತಿನಿಂದ ನಮ್ಮ ಚಾನೆಲ್ನಲ್ಲಿ ಶುರುವಾಗ್ತಾ ಇದೆ, ಒಂದು ಹೊಸ ಅಧ್ಯಾಯ ಶುರುವಾಗ್ತಾ ಇದೆ. ನಿಮ್ಮ ಸಹಕಾರ ನನಗೆ ತುಂಬ ಬೇಕು. ಹಾಗೆ ಇವತ್ತಿನ ದಿವಸ ನಮ್ಮ ಕಚೇರಿಯ ಒಂದು ಮುಖ್ಯ ಉದ್ದೇಶವಾಗಿ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ 2 ವರ್ಷದ ಮಗು Reality Book of World Record ತಗೊಂಡಿದೆ. ಸುಮಾರು 40 ಜನರಲ್ ಅಂದರೆ ತುಂಬ ಮುಖ್ಯವಾದ ಒಂದು ಟಾಪ್ ಕ್ವಶನ್ಸ್ಗೆ ಆನ್ಸರ್ ಮಾಡಿ 2 ನಿಮಿಷ 41 ಸೆಕೆಂಡ್ಗಳಲ್ಲಿ ವಿಶ್ವ ದಾಖಲೆಗೆ ಸೇರ್ಪಡೆಯಾಗಿದೆ. ಹಾಗೆ ಹೃದಯ ಕನ್ನಡ ಸಾಮ್ರಾಜ್ಯ ಶ್ರೀ ಎಸ್ ಹರೀಶ್ ಕುಮಾರ್ ಅವರು ಒಂದು ಹೊಸ ಅಧ್ಯಯನ ಶುರು ಮಾಡಿದ್ದಾರೆ. ಸುಮಾರು 28,000 ಸ್ಟೂಡೆಂಟ್ಗಳಿಗೆ ನಮ್ಮ ಕನ್ನಡವನ್ನು, ಕನ್ನಡಿಗರನ್ನ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ 207 ಚಲನಚಿತ್ರಗಳ ಒಂದು ಅನಾವರಣ ಮಾಡಿದ್ದಾರೆ. ಅವರು ಕೂಡ ವಿಶ್ವ ದಾಖಲೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿಯೇ ನಾನು ಸಂದರ್ಶನದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ವೀಕ್ಷಕರೇ. ರಿಯಾಲಿಟಿ ಚಾನೆಲ್ನ ವತಿಯಿಂದ ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಜಯವಾಗಲಿ, ಶುಭವಾಗಲಿ. ನಿಮ್ಮ ಆಶೀರ್ವಾದ ಯಾವತ್ತೂ ಇರಲಿ. ಜೈ ಹಿಂದ್, ವಂದೇ ಮಾತರಂ.